ಹುಟ್ಟಿದ ತಕ್ಷಣವೇ ತನ್ನ ಹೆತ್ತ ತಾಯಿಯನ್ನ ಕೊಂದು ತಿಂದಂತಹ ಉಗ್ರರೂಪಿ. ಅವನ ಜನ್ಮ ಮಹಾವಿನಾಶಕನ ಕೋಪದ ಅಗ್ನಿಯಿಂದ ಆಗಿತ್ತು. ಅವನ ಹಸಿವು ಅಂತ್ಯವಿಲ್ಲದ್ದು. ಅದನ್ನ ಬ್ರಹ್ಮಾಂಡದ ಸೃಷ್ಟಿಕರ್ತರಿಗೂ ಕೂಡ ತಣಿಸಲಾಗಲಿಲ್ಲ. ಅವನೇ ಉಗ್ರರೂಪಿ ಗುಳಿಗ ದೈವ. ಕಳೆದ ವಿಡಿಯೋದಲ್ಲಿ ನಾವು ರಕ್ಷಕನಾದಂತಹ ಪಂಜುರ್ಲಿ ದೈವದ ಬಗ್ಗೆ ನೋಡಿದ್ದೇವೆ. ಆದರೆ ತುಳುನಾಡಿನ ನೆರಳಲ್ಲಿ ಇನ್ನೊಂದು ದೈವ ಶಕ್ತಿ ನೃತ್ಯ ಮಾಡುತ್ತಾ ಇದೆ. ಅದು ಶಾಂತವಲ್ಲ, ದಯಾಮಯಿಯಂತೂ ಖಂಡಿತ ಅಲ್ಲ. ಅವನೇ ಗುಳಿಗ ದೈವ. ಹಾಗಾದ್ರೆ ಗುಳಿಗನ ಜನ್ಮ ನಿಜವಾಗ್ಲೂ ಶಿವನಿಂದ ಆಯ್ತಾ? ಹುಟ್ಟಿದ ತಕ್ಷಣ ತಾಯಿಯನ್ನ ಕೊಂದು ತಿಂದ ಅಂದ್ರೆ ಯಾರನ್ನ ಕೊಂದದ್ದು? ಇದೆಲ್ಲ ಪ್ರಶ್ನೆಗೆ ಉತ್ತರ ಅಷ್ಟೊಂದು ಸರಳ ಇಲ್ಲ. ಅದು ನಿಮ್ಮ ಕಲ್ಪನೆಗೂ ಮೀರಿದಂತಹ ಭಯಾನಕ. ಇವತ್ತಿನ ಕತೆ ಪ್ರಾರಂಭ ಆಗೋದು ಭಸ್ಮದಿಂದ. ಪ್ರತಿದಿನದಂತೆ ಆ ದಿನವೂ ಕೂಡ ಪಾರ್ವತೀ ದೇವಿ ಶಿವನಿಗೆ ಭಸ್ಮವನ್ನ ಕೊಡುತ್ತಾಳೆ. ಶಿವನು ಅದನ್ನ ಮೈತುಂಬಾ ಧರಿಸುತ್ತಾನೆ. ಈ ಮೂಲಕ ಜಗತ್ತಿಗೆ ಈ ಸೃಷ್ಟಿ, ಈ ಸೌಂದರ್ಯ, ಈ ಶಕ್ತಿ ಎಲ್ಲವೂ ಕೂಡ ಒಂದು ದಿನ ಅಂತ್ಯವಾಗುತ್ತದೆ ಅನ್ನುವ ಪರಮ ಸತ್ಯವನ್ನ ನೆನಪಿಸುತ್ತಾನೆ. ಆದರೆ ಅವತ್ತು ಭಸ್ಮ ಲೇಪಿಸುತ್ತಿದ್ದ ಶಿವನ ಕೈಗೆ ಒಂದು ಕಲ್ಲು ತಾಗಿತು. ನರಮಾನವನ ಕೋಪ ಕ್ಷಣ ಮಾತ್ರದ್ದು, ಆದರೆ ಮಹಾದೇವನ ಕೋಪ ಎಂದರೆ ಬ್ರಹ್ಮಾಂಡವೇ ನಡುಗಿಸುವ ಘಟನೆ. ಶಿವನು ರುದ್ರ ತಾಂಡವ ಪ್ರಾರಂಭಿಸಿದ. ಭೂಮಿ ಆಕಾಶ ಕಂಪಿಸಿತು, ತಾರೆಗಳು ನಡುಗಿದವು. ಅದು ವಿನಾಶದ ನೃತ್ಯವಾಗಿತ್ತು. ಕೋಪದ ಶಿಖರದಲ್ಲಿ ಶಿವನು ಆ ಬೂದಿಯನ್ನು ಕೈಯಲ್ಲಿ ಹಿಡಿದು ಅದರಿಂದ ಒಂದು ಗುಳಿಗೆ ಮಾಡಿ ಎಸೆಯುತ್ತಾನೆ. ಆ ಗುಳಿಗೆ ಬಿದ್ದ ಜಾಗದಿಂದ ಘೋರವಾಗಿ ಘರ್ಜಿಸುತ್ತಾ ಕೋಪದ ಅಗ್ನಿಯಿಂದ ಭಯಾನಕವಾದ ಒಂದು ಆಕೃತಿ ಸೃಷ್ಟಿಯಾಯಿತು. ಅವನೇ ಉಗ್ರರೂಪಿ ಗುಳಿಗ. ಹುಟ್ಟಿದ ಕೂಡಲೇ ಗುಳಿಗನ ಹಸಿವು ಬಾಯಾರಿಕೆ ಮುಗಿಲೆತ್ತರಕ್ಕೆ ಇತ್ತು. ಶಿವ ಮತ್ತು ಪಾರ್ವತಿಯನ್ನ ಊಟಕ್ಕಾಗಿ ಕೇಳುತ್ತಾನೆ. ಆದರೆ ಎಷ್ಟೇ ಕೊಟ್ಟರೂ ಕೂಡ ಅವನ ಹಸಿವು ಮಾತ್ರ ತಣಿಯಲಿಲ್ಲ. ಅವನ ಹಸಿವು ಕತ್ತಲೆಯಂಥದ್ದು. ಇಡೀ ಬ್ರಹ್ಮಾಂಡವನ್ನೇ ನುಂಗುವ ಹಸಿವು ಅವನದ್ದು. ಆಗ ಶಿವನು ಸೃಷ್ಟಿಯ ಸಕಲರ ಹಸಿವನ್ನ ನೀಗಿಸುವ, ಪಾಲಿಸುವ ನಾರಾಯಣನಿಂದ ಮಾತ್ರ ಇವನ ಹಸಿವನ್ನ ನೀಗಿಸಲು ಸಾಧ್ಯ ಎಂದು ನಾರಾಯಣನ ಬಳಿ ಕಳುಹಿಸುತ್ತಾನೆ. ವೈಕುಂಠಕ್ಕೆ ಹೋದ ಗುಳಿಗನು ಪರ್ವತದ ಗಾತ್ರದಷ್ಟು ಊಟವನ್ನ ಮುಗಿಸುತ್ತಾನೆ, ಕ್ಷೀರ ಸಾಗರವನ್ನ ಕುಡಿಯುತ್ತಾನೆ. ಆದರೂ ಕೂಡ ತಣಿಯದ ಅವನ ಹಸಿವನ್ನ ನೋಡಿ ನಾರಾಯಣನು, ನಿನ್ನ ಹಸಿವು ಅನ್ನಕ್ಕಲ್ಲ ಗುಳಿಗ, ಅದು ಅಹಂಕಾರಕ್ಕೆ, ದರ್ಪಕ್ಕೆ, ಮಾನವರೊಳಗಿನ ನಾನು ಎನ್ನುವಂತಹ ವಿಷವನ್ನ ನೀನು ತಿನ್ನಬೇಕು, ಮನುಷ್ಯನ ದರ್ಪವನ್ನ ನೀನು ನುಂಗಬೇಕು.
ಭೂಲೋಕದಲ್ಲಿ ನೀನು ನೆಲವುಳ್ಳ ಸಂಖ್ಯೆಯ 24ನೇ ಶಿಶುವಾಗಿ ಜನಿಸಿ ಬಾ ಎನ್ನುತ್ತಾನೆ ಮಹಾವಿಷ್ಣು. ನೆಲವುಳ್ಳ ಸಂಖ್ಯೆ ಸಾಮಾನ್ಯ ಹೆಂಗಸಲ್ಲ, ಅವಳೊಬ್ಬಳು ರಾಕ್ಷಸಿ. ಅವಳ ಗಂಡ ಗಾಳಿಭದ್ರಕುಮಾರ. ಅವಳಿಗೆ ಅವಳ ಸಂತಾನದಿಂದಲೇ ಮರಣ ಎನ್ನುವ ಶಾಪವಿತ್ತು. ಇದನ್ನು ತಿಳಿದಿದ್ದ ಆಕೆ ಆ ವಿಧಿಯನ್ನ ತಪ್ಪಿಸಲು ಪ್ರತಿ ಬಾರಿ ಜನಿಸಿದ ಮಗುವನ್ನ ಹುಟ್ಟಿದ ತಕ್ಷಣವೇ ಕೊಂದು ತಿನ್ನುತ್ತಿದ್ದಳು. ಹೀಗೆ 23 ಮಕ್ಕಳನ್ನ ಹುರಿದು ಮುಕ್ಕಿದವಳು ನೆಲವುಳ್ಳ ಸಂಖ್ಯೆ. ಆದರೆ 24ನೆಯ ಮಗುವಿನ ವಿಷಯದಲ್ಲಿ ಆಟ ಬದಲಾಯಿತು. 7 ತಿಂಗಳಿದ್ದಾಗಲೇ ಗುಳಿಗನಿಗೆ ಹೊಟ್ಟೆಯಲ್ಲಿ ಹಸಿವು ಮತ್ತು ಬಾಯಾರಿಕೆ ತಡೆಯಲಾಗಲಿಲ್ಲ. ಈತನ ಜನ್ಮ ಲೋಕ ನಿಯಮದಂತೆ ಕೂಡ ಆಗಲಿಲ್ಲ. 7ನೆಯ ತಿಂಗಳಿಗೆ ತಾಯಿಯ ಬಲಗಡೆಯ ಸ್ತನವನ್ನ ಸೀಳಿ ಸಾಸಿವೆ ಗಾತ್ರದಲ್ಲಿ ಹೊರಬರುತ್ತಾನೆ ಗುಳಿಗ. ಬಂದವನೇ ವಿಶಾಲವಾಗಿ ಬೆಳೆಯುತ್ತಾ ದೈತ್ಯನಾಗಿ ನಿಲ್ಲುತ್ತಾನೆ. ಅವನ ಬೆಂಕಿ ಉಂಡೆಯಂತಹ ಕಣ್ಣುಗಳು, ಜ್ವಾಲಾಮುಖಿಯಂತಹ ಬಿಸಿ ಉಸಿರು, ಅದು ವಿನಾಶದ ದೃಶ್ಯದಂತಿತ್ತು. ಆ ಕ್ಷಣದಲ್ಲಿ 23 ಮಕ್ಕಳನ್ನ ಬೇಟೆಯಾಡಿದ ಬೇಟೆಗಾರ್ತಿಯೇ ಬೇಟೆಯಾಗಿ ಹೋಗುತ್ತಾಳೆ ಗುಳಿಗನಿಗೆ. ಅವನು ನೆಲವುಳ್ಳ ಸಂಖ್ಯೆಯನ್ನ ಕೊಂದು ತಿನ್ನುತ್ತಾನೆ, ಅವಳ ರಕ್ತವನ್ನ ಕುಡಿಯುತ್ತಾನೆ. ಅಲ್ಲೇ ಇದ್ದ ತಂದೆಯನ್ನ ಸಹ ಕೊಂದು ಅವನ ಎಲುಬಿನಿಂದ ಆಟವಾಡುತ್ತಾನೆ ಗುಳಿಗ. ಇಷ್ಟಾದರೂ ಕೂಡ ಆತನ ಹಸಿವು ಮಾತ್ರ ತಣಿಯಲಿಲ್ಲ. ನದಿ ಸರೋವರವನ್ನ ಕುಡಿಯುತ್ತಾನೆ, ಪರ್ವತವನ್ನ ನುಂಗಲು ಮುಂದಾಗುತ್ತಾನೆ. ಈ ಹಸಿವು ಇಡೀ ಸೃಷ್ಟಿಯನ್ನೇ ನುಂಗಿಬಿಡುವಂತಿತ್ತು. ಆಗ ನಾರಾಯಣನು ಪ್ರತ್ಯಕ್ಷನಾಗಿ ಒಂಟೆ, ಕುದುರೆ, ಆನೆ ಮುಂತಾದವುಗಳನ್ನ ನೀಡುತ್ತಾನೆ. ಎಲ್ಲವನ್ನೂ ಕೂಡ ಕ್ಷಣ ಮಾತ್ರದಲ್ಲಿ ತಿಂದು ಮುಗಿಸುತ್ತಾನೆ ಗುಳಿಗ. ಬೇರೆ ವಿಧಿ ಕಾಣದೆ ನಾರಾಯಣನು ತನ್ನ ಬಲಗೈಯ ಕಿರು ಬೆರಳನ್ನ ಗುಳಿಗನಿಗೆ ಕೊಡುತ್ತಾನೆ. ಅದನ್ನು ಬಾಯಲ್ಲಿಟ್ಟ ಗುಳಿಗ ನಾರಾಯಣನನ್ನೇ ಕುಸಿಯುವಂತೆ ಮಾಡುತ್ತಾನೆ. ಆಗ ಮಹಾಲಕ್ಷ್ಮಿಯು ಗುಳಿಗನ ಬಾಯಿಯಿಂದ ಬೆರಳನ್ನ ತೆಗೆದು ತನ್ನ ಮುಡಿಯಲಿದ್ದಂತಹ ಒಂದು ಹೂವನ್ನ ಇಡುತ್ತಾಳೆ. ಅಲ್ಲಿಗೆ ಅವನೊಳಗಿನ ಅಗ್ನಿ ಶಾಂತವಾಯಿತು. ಅಂತ್ಯವಿಲ್ಲದ ಹಸಿವು ಅಂತ್ಯ ಕಂಡಿತು. ಜೀವದ ಸಂಕೇತ ಸ್ತ್ರೀ ಶಕ್ತಿಯು ಪುರುಷ ಶಕ್ತಿಯ ಕೋಪವನ್ನ ಸಮತೋಲನಕ್ಕೆ ತಂದಳು. ಅಲ್ಲಿಂದ ತಾನು ಜಲಮಾರ್ಗದಿಂದ ಭೂಲೋಕಕ್ಕೆ ಬಂದಾಗ ಗುಳಿಗನನ್ನ ಭೇಟಿಯಾಗುವುದಾಗಿ ಹೇಳುತ್ತಾಳೆ ಮಹಾಲಕ್ಷ್ಮಿ. ನಂತರದಲ್ಲಿ ವೈಕುಂಠದಿಂದ ಇಳಿದ ಗುಳಿಗ ದಂತಕಥೆಯ ಪ್ರಕಾರ ಮೊದಲು ಬಂದದ್ದು ಕತ್ತಲಕಾಣ ಎನ್ನುವಂತಹ ಪ್ರದೇಶಕ್ಕೆ. ತದನಂತರದಲ್ಲಿ ತುಳುನಾಡಿಗೆ ಕಾಲಿಟ್ಟಾಗ ಅಲ್ಲಿ ಮೊದಲೇ ರಕ್ಷಕನಾಗಿ ಇದ್ದಂತಹ ಪಂಜುರ್ಲಿಯ ಮುಖಾಮುಖಿಯಾಗುತ್ತದೆ. ಎರಡು ಮಹಾದೈವಗಳ ರಕ್ಷಕ ಮತ್ತು ವಿಧ್ವಂಸನ ಮುಖಾಮುಖಿಯಾಗುತ್ತದೆ. ಈ ಭಯಾನಕ ಸಮರಕ್ಕೆ ಭೂಮಿ ಆಕಾಶ ನಡುಗುತ್ತದೆ. ಆ ಕ್ಷಣದಲ್ಲಿ ಕಾಂತಾರದ ಕೊನೆಯಲ್ಲಿ ಬಂದಂತೆ ಚಾವುಂಡಿಯ ಆಗಮನವಾಗುತ್ತದೆ. ಅವರಿಬ್ಬರ ಯುದ್ಧವನ್ನ ನಿಲ್ಲಿಸಿದಳು. ನೀವು ಇಬ್ಬರೂ ಸೇರಿ ತುಳುನಾಡನ್ನ ರಕ್ಷಿಸಬೇಕು. ಪಂಜುರ್ಲಿಯು ಸತ್ಯ ಧರ್ಮದ ರಕ್ಷಕನಾಗಿ ಸತ್ಯ, ನೀತಿ ಮತ್ತು ನ್ಯಾಯವನ್ನ ಕಾಯಬೇಕು. ಗುಳಿಗ, ನೀನು ಅಧರ್ಮದ ನಾಶಕ. ಅಹಂಕಾರ, ದರ್ಪ, ದುಷ್ಟತನವೇ ನಿನ್ನ ಆಹಾರ. ಇದೇ ಈ ನಾಡಿನ ಸಮತೋಲನ ಎಂದು ನುಡಿ ಕೊಡುತ್ತಾಳೆ ಚಾವುಂಡಿ. ಒಬ್ಬನು ಧರ್ಮದ ರಕ್ಷಕನಾದರೆ ಇನ್ನೊಬ್ಬನು ಅಧರ್ಮದ ಭಕ್ಷಕನಾಗುತ್ತಾನೆ. ದುಷ್ಟರ ದುಷ್ಟತನವೇ ಗುಳಿಗನ ಹಸಿವಿನ ಊಟ. ಗುಳಿಗನು ಶಿವನ ವಿನಾಶ ಶಕ್ತಿಯ ಒಂದು ದೈವಿಕ ರೂಪ. ಅವನು ಭಯದ ಸಂಕೇತವಲ್ಲ, ಬದಲಾಗಿ ಸಮತೋಲನದ ಸೂಚನೆ. ಅಹಂಕಾರ, ದರ್ಪ, ದುಷ್ಟತನ, ಅನ್ಯಾಯ ಇವುಗಳು ಎಷ್ಟೇ ದೊಡ್ಡದಾಗಿದ್ದರೂ ಕೂಡ ಒಂದು ದಿನ ನಾಶ ಆಗಲೇಬೇಕು, ಭಸ್ಮ ಆಗಲೇಬೇಕೆಂದು ನೆನಪಿಸುತ್ತಾನೆ ಗುಳಿಗ. ಹಾಗಾದ್ರೆ ಗುಳಿಗನ ಈ ಕತೆ ಕೇಳಿ ನಿಮಗೆಲ್ಲ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. Hari Om.